ಎಲ್ಲರೂ ಎಡಗಡೆಯಿಂದ ನಿರ್ಗಮಿಸಬೇಕು. ಧನ್ಯವಾದಗಳು. ಎಲ್ಲ ಹಳ್ಳಿ ರಂಗ ಎಡಗಡೆಯಿಂದ ನಿರ್ಗಮಿಸಬೇಕು. ಮುಂದಿನ ರಂಜನಿ ಆರ್ತಿ ಗಾಯ ಇವರಿಗೂ ಈ ಒಂದು ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ವೇದಿಕೆಯ ಮೇಲೆ ಆಸೀನರಾಗಬೇಕು.
ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಸಮಾರಂಭದ ಗೌರವ ಸಮರ್ಪಣೆ ನಡೀತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ಬೇಕಂತ
ಎದ್ದೇಳು ಕರ್ನಾಟಕದ ಜಿಲ್ಲಾ ಸಂಯೋಜಕರಾದಂಥ ಕದೀರ್ ಸರ್ ಅವರು ಕೂಡ ವೇದಿಕೆಗೆ ಬರಬೇಕು. ವೇದಿಕೆಗೆ ಬಂದು ಸನ್ಮಾನಿತರಿಗೆ ಸನ್ಮಾನಿಸಲು ಕೈ ಜೋಡಿಸ್ಬೇಕೆಂದು ಕೇಳ್ತೇನೆ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಗೌರವ ಪ್ರಶಸ್ತಿ ಸ್ವೀಕರಿಸಿದಂತಹ ಎಲ್ಲ ಅತಿಥಿಗಳಿಗೆ ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪುರಸ್ಕೃತರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಈಗ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಶ್ರೀಮತಿ ಸುರೇಖಾ ವಾಯ್ ಜಾಲ್ವಾದ್ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಶ್ರೀಮತಿ ಭಾಗ್ಯ ಡಿ.